ಹಾಯ್ ಹಲೋ ನಮಸ್ತೆ, ನಾನು Shylajaramesh Achar ಕನ್ನಡತಿ ಫ್ರೆಂಡ್ಸ್. ಇವತ್ತೊಂದು ಒಳ್ಳೆ ರವೆ ರೊಟ್ಟಿ, ಮಸಾಲೆ ರೊಟ್ಟಿ ಹಾಗೆ ಟೊಮೊಟೊ ಗೊಜ್ಜು ಕಾಂಬಿನೇಷನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ನಿಮಗೆ ಇವತ್ತು ಸ್ನೇಹಿತರೆ. ಈ ವೀಕೆಂಡಲ್ಲಿ ನಾನು ಕೂಡ ಮಾಡಿದ್ದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ನಿಮಗೂ ಕೂಡ ನಾವು ಹೇಳ್ಕೊಳ್ಳೋಣ ಅಂತ. ರವೆ ರೊಟ್ಟಿ ಜೊತೆ ಟೊಮೊಟೊ ಗೊಜ್ಜು ಒಳ್ಳೆ ಕಾಂಬಿನೇಷನು. ನೋಡಿ ಎಷ್ಟು ತೆಳ್ಳಗೆ ರೊಟ್ಟಿ ತೊಟ್ಟಿದ್ದೀನಿ ಅಂತ ನೋಡ್ತಾ ಇದ್ದೀರಲ್ವ. ನಿಮಗೂ ಇದೇ ರೀತಿ ರೊಟ್ಟಿ ಮಾಡ್ಕೋಬೇಕು ಅಂತ ಇಷ್ಟ ಇದೆಯಾ? ಆದರೆ ಹೆಂಗಪ್ಪ ತಟ್ಟೋದು ಇಷ್ಟು ತೆಳ್ಳಗೆ ಅಂತ ನಿಮಗೆ ಯೋಚನೆ ಮಾಡ್ತಾಯಿದ್ದೀರಾ? ಯಾಕ್ರಿ ತಡ, ಬನ್ನಿರಿ. ಈ ವಿಡಿಯೋ ನೋಡ್ತಿದ್ದಂಗೆ ನೀವು ನೋಡ್ತಾ ನೋಡ್ತಾ ಮಾಡಿಬಿಡಿ, ನಿಮಗೂ ಇದೇ ರೀತಿ ಇಷ್ಟೇ ತೆಳ್ಳವಾಗಿ ರವೆ ರೊಟ್ಟಿನ ಮಾಡ್ಕೊಳ್ಳೋದು ಕಲ್ತ್ಬಿಡ್ತೀರ. ಓಕೆನಾ? ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ನಾವು ಮಾಡಿರೋ ರೊಟ್ಟಿ? ಡೈರೆಕ್ಟಾಗಿ ತವಾ ಮೇಲೆ ತಟ್ಟೋದು. ಬನ್ನಿ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಒಂದು 2 ಕಪ್ಪಷ್ಟು ಸಣ್ಣ ರವೆ ಅಂದರೆ ಚಿರೋಟಿ ರವೆ ಬೇಕಾಗುತ್ತೆ. ಒಂದು ಬೌಲ್ಗೆ 2 ಬೌಲು ಚಿರೋಟಿ ರವೆ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಮಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಬ್ಬಾಕ್ಸಿ ಸೊಪ್ಪು, ಹಾಗೆ ಕ್ಯಾರೆಟು, ಹಾಗೆ ಸ್ವಲ್ಪ ಒಂದು 5ರಿಂದ 6 ಮೀಡಿಯಮ್ ಸೈಜ್ ಈರುಳ್ಳಿ ಕೂಡ ತುಂಬ ಅಂದರೆ ತುಂಬ ಸಣ್ಣದಾಗಿ ಹೆಚ್ಕೋಬೇಕು. ಇಲ್ಲಾಂದರೆ ರವೆ ರೊಟ್ಟಿ ನಾವು ತಟ್ಟೋದಕ್ಕೆ ಆಗೋದಿಲ್ಲ. ತೀರ ಎಷ್ಟು ತೆಳ್ಳಗೆ ಮತ್ತು ಬರಬೇಕು ಅಂದರೆ ಅಷ್ಟೇ ಸಣ್ಣದಾಗಿ ಕೂಡ ನಾವು ತರಕಾರಿನ ಇದನ್ನೆಲ್ಲ ಸೊಪ್ಪೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಗೆ ಪಾಲಕ್ ಸೊಪ್ಪಿದ್ರೂ ಕೂಡ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮಸಾಲೆ ರೊಟ್ಟಿ ಥರ ಆಗುತ್ತೆ, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಇದು ನನ್ನ ರೊಟ್ಟಿಯ ಸ್ಪೆಷಲ್ ಇದೊಂದು ಇಂಗ್ರೀಡಿಯೆಂಟ್ ಅಂದರೆ ಜೀರಿಗೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವುದೇ ರೊಟ್ಟಿ ಮಾಡಿ ಒಂದು ಸ್ಪೂನ್ ಅರ್ಧ ಸ್ಪೂನ್ ಈ ರೀತಿ ಜೀರಿಗೆ ಹಾಕಿ, ಆ ಫ್ಲೇವರು ಕೂಡ ತುಂಬ ಚೆನ್ನಾಗಿರುತ್ತೆ, ಆ ಟೇಸ್ಟೇ ಕೂಡ ಇನ್ನೂ ಹೆಚ್ಚುತ್ತೆ. ನೋಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಈಗ ಸ್ವಲ್ಪ ನೀರು ಹಾಕಿ ಈ ರೀತಿ ನೀಟಾಗಿ ರವೆ ರೊಟ್ಟಿಗೆ ಹಿಟ್ಟನ್ನ ಹದವಾಗಿ ನೀಟಾಗಿ ಕೈಯಲ್ಲೇ ಕಲಸಿಟ್ಕೋಬೇಕು. ನೋಡಿ, ಈ ರೀತಿ ತೀರಾ ತೆಳ್ಳಗೂ ಇರಬಾರ್ದು, ತೀರಾ ಗಟ್ಟಿ ಕೂಡ ಇರಬಾರ್ದು, ಈ ರೀತಿ ಮೀಡಿಯಮಲ್ಲಿ ಇರಬೇಕು. ನೋಡಿದ್ರಲ್ವ ಯಾವ ರೀತಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೋಬೇಕು ಅಂತ. ನೋಡಿ, ಅದಕ್ಕೆ ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾವು ಯಾವ ರೀತಿ ಮಾಡಿದ್ವಿ ಅದನ್ನು ಸ್ಕಿಪ್ ಮಾಡಿದ್ರೆ ನಿಮಗೆ ಆ ಒಂದು ಹದ ಗೊತ್ತಾಗೋದಿಲ್ಲ. ಆ ಹದ ಮಿಸ್ ಆಯಿತು ಅಂದರೆ ನೀವು ಮಾಡಿದಂಥ ಅಡುಗೆ ಕೂಡ ಹಾಳಾಗುತ್ತೆ. ನೋಡಿದ್ರಲ್ವ, ಈ ಹದ ಇದ್ದರೆ ಸಾಕು. ಈ ಟೈಮಲ್ಲಿ ನೀಟಾಗೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಪ್ಲೇಟ್ ಕೂಡ ಮುಚ್ಚಿ ಸೈಡಲ್ಲಿ ಒಂದು 10 ನಿಮಿಷ ಚೆನ್ನಾಗಿ ನೆನೆಯೋಕ್ಕೆ ಬಿಟ್ಬಿಡಬೇಕು ರವೆನ. ಅದಾದಮೇಲೆ ಬನ್ನಿ ಟೊಮೊಟೊ ಗೊಜ್ಜು ಹೇಳಿದ್ನಲ್ಲ, ಟೊಮೊಟೊ ಗೊಜ್ಜಿಗೆ ಒಂದು 5ರಿಂದ 6 ಮೀಡಿಯಮ್ ಸೈಜು ಟೊಮೊಟೊ ಮತ್ತು ಒಂದು 3ರಿಂದ 4 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು. ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಬಾಂಡಿಗೆ ಸ್ವಲ್ಪ ಎಣ್ಣೆ ಕಾಯ್ದ ಮೇಲೆ ಸ್ವಲ್ಪ ಜೀರಿಗೆ, ಕರಿಬೇವು, ಹಾಗೆ ಒಂದು 2ರಿಂದ 3 ಸ್ಪೂನಷ್ಟು ಕಡಲೆಬೇಳೆ ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ಕೊಂಡು ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಗೋಲ್ಡನ್ ಬ್ರೌನ್ ಬರೋವರೆಗೂ, ಬ್ರೌನ್ ಕಲರ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾವು ಹೆಚ್ಚಿಟ್ಕೊಂಡ ಟೊಮೊಟೊ ಕೂಡ ಹಾಕೋತಾ ಇದ್ದೀನಿ. ಇದು ಅಷ್ಟೇ, ಟೊಮೊಟೊ ಕೂಡ ತುಂಬ ಸಣ್ಣದಾಗಿ ಹೆಚ್ಕೋಬೇಕು, ಇಲ್ಲಾಂದರೆ ಆ ಗೊಜ್ಜು ತುಂಬ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರೋದಿಲ್ಲ. ತರಕಾರಿ ಹೆಚ್ಚೋದು ಕೂಡ ಒಂದು ಕಲೆ, ಅಡುಗೆ ಮಾಡೋಕ್ಕೆ ಬಂದರೆ ಅಷ್ಟೇ ಅಲ್ಲ, ಆ ಹೆಚ್ಚೋದು ಕೂಡ ಒಂದು ಕಲೆ ಆಗಿರುತ್ತೆ ಫ್ರೆಂಡ್ಸ್. ತುಂಬ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಅದಾದಮೇಲೆ ಇನ್ನೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ ಇವಾಗ ನೋಡಿ. ಯಾವುದೇ ಥರ ಈ ಥರ ಗೊಜ್ಜು ಅದೆಲ್ಲ ಮಾಡಬೇಕಾದ್ರೆ ನಾವಿವಾಗ ಬದನೆಕಾಯಿ ಗೊಜ್ಜು ಮಾಡ್ತೀವಿ, ಎಣ್ಗಾಯಿ ಅದು ಇದು, ಆವಾಗ ಈ ರೀತಿ ನಾವು ಟೊಮೊಟೊ ಗೊಜ್ಜು ಮಾಡಬೇಕಾದ್ರೂ ಅಷ್ಟೇ ಮುಂಚೆನೇ ಈ ಮಧ್ಯದಲ್ಲಿ ಹಾಕ್ತೀವಲ್ವ, ಆವಾಗಲೇ ಸ್ವಲ್ಪನೇ ಇದನ್ನು ಹಾಕ್ಬಿಟ್ರೆ, ಉಪ್ಪು ಹಾಕಿದ್ರೆ ತರಕಾರಿ ಆಗಲಿ ಟೊಮೊಟೊ ಆಗಲಿ ಸ್ವಲ್ಪ ಬೇಗನೆ ಸಾಫ್ಟ್ ಆಗುತ್ತೆ ಮತ್ತು ಬೇಗ ಬೇಯುತ್ತೆ. ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಗ್ಯಾಸ್ ಕೂಡ ಸೇವ್ ಆಗುತ್ತೆ. ನೋಡಿ ಅಷ್ಟೇ, ಟೊಮೊಟೊ ಗೊಜ್ಜು ನೀಟಾಗೆಲ್ಲ ಸಾಫ್ಟ್ ಆಯಿತು. ಸ್ವಲ್ಪ ಅದ್ರ ಮೇಲೆ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಈ ರೀತಿ ನೀಟಾಗಿ ಮತ್ತೆ ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೋಬೇಕು. ಏನಪ್ಪ ಇವರು ಖಾರಕ್ಕೆ ಏನೂ ಹಾಕಲಿಲ್ಲ ಅಂತ ನೋಡ್ತಾ ಇದ್ದೀರಾ? ನಾನು ಯಾವುದೇ ರೀತಿ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ ಸ್ನೇಹಿತರೆ. ನೋಡಿ, ಸಾಂಬಾರು ಪುಡಿನೇ ಕೂಡ ಯೂಸ್ ಮಾಡಿ ನಾನು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಈ ಟೊಮೊಟೊ ಗೊಜ್ಜು ಈ ಥರ ಸಾಂಬಾರು ಪುಡಿನೇ ಹಾಕಿ ಮಾಡಿ, ಈ ಗ್ಯಾಸ್ಟ್ರಿಕ್ಕು ಅಂತ ಯಾರೆಲ್ಲ ಹೇಳ್ತಾರಲ್ವ ಮೆಣಸಿನ್ಕಾಯಿ ಹಾಕಿದ್ರೆ ಆ ಥರ ಯಾವುದೇ ಥರ ಪ್ರಾಬ್ಲಮ್ ಬರೋದಿಲ್ಲ. ಸಾಂಬಾರು ಪುಡಿನೇ ಹಾಕಿ ಮಾಡಿ ಈ ಟೊಮೊಟೊ ಗೊಜ್ಜು ತುಂಬಾ ತುಂಬಾ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಕೂಡ. ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕಬೇಡಿ, ಒಂದು ಅರ್ಧ ಲೋಟ ನೀರು ಹಾಕಿ ನೋಡಿ ಈ ರೀತಿ ನೀಟಾಗಿ ಟೊಮೊಟೊ ಗೊಜ್ಜು ರೆಡಿ ಕಣ್ರಿ. ನೋಡಿದ್ರಲ್ಲ, ಬನ್ನಿ ಈಗ ರೊಟ್ಟಿ ಡೈರೆಕ್ಟಾಗಿ ತವಾ ಮೇಲೆ ಯಾರಿಗೆಲ್ಲ ತಟ್ಟಕ್ಕೆ ಬರಲ್ಲಪ್ಪ, ಕೈ ಸುಡುತ್ತೆ ಅಂತ ಹೇಳ್ತೀರಲ್ವ, ನೋಡ್ತಾಯಿರಿ. ಈ ಥರನೇ ನೀವು ಮಾಡ್ತಾಯಿರಿ, ನೀವು ಕೂಡ ಈಸಿಯಾಗಿ ತಟ್ಕೋತೀರ. ತವಾನ ನೀಟಾಗಿ ಸ್ವಲ್ಪ ಚೆನ್ನಾಗಿ ಕಾಯಿಸ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಇವಾಗ ಫ್ಲೇಮ್ನ ಸ್ವಲ್ಪ ಆಫ್ ಮಾಡಿಬಿಡಿ, ಸ್ವಲ್ಪ ಸ್ಲೋ ಮಾಡ್ಕೊಳ್ಳಿ. ಈ ರೀತಿ ಒಂದು ನಮ್ಗೆ ಎಷ್ಟಪ್ಪ ಬೇಕಾಗುತ್ತೋ ರೊಟ್ಟಿಗೆ ಅಷ್ಟು ಹಿಟ್ಟನ್ನು ತೊಗೊಂಡು ಸ್ವಲ್ಪ ನೀರು ಹಾಕೋಬೇಕು. ಇದು ಮೇನ್ ಟಿಪ್ಸ್. ಇದು ಸ್ವಲ್ಪ ಹಿಟ್ಟು ಹಾಕೋದ್ಮೇಲೆ ಹಂಗೆ ತಟ್ತೀನಿ ಅಂದರೆ ನೀಟಾಗಿ ಅದು ಸ್ಪ್ರೆಡ್ ಆಗೋದಿಲ್ಲ. ಸ್ವಲ್ಪ ನೀರು ನೋಡಿ, ನನಗೆ ಇಷ್ಟು ಸ್ವಲ್ಪ ಇನ್ನೂ ಸ್ವಲ್ಪ ದಪ್ಪ ಅನಿಸ್ತಿದೆ ರೊಟ್ಟಿ, ಅದಕ್ಕೆ ನಾನೇನು ಮಾಡ್ತೀನಿ, ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಮತ್ತೆ ಈಗ ಈ ರೀತಿ ನೀರು ಹಾಕಿ ಡೈರೆಕ್ಟಾಗಿ ಫುಲ್ಲು ನೀಟಾಗಿ ಒಂದು ಸರ್ಕಲ್ ರೌಂಡಾಗಿ ಬರೋ ಥರ ಈ ರೀತಿ ತೀರ ಅಂದರೆ ತೀರ ತೆಳ್ಳಗೆ ನೀಟಾಗಿ ತಟ್ಕೊಂಡಿದ್ದೀನಿ. ನೋಡೋದಲ್ವ ಎಷ್ಟು ಈಸಿ, ಎಷ್ಟು ಬೇಗನೆ. ಸುಮ್ಮನೆ ಒಂದು ಇದು ಕವರ್ಲಂತೆ ಬಟ್ಟೆಲಿ ತಟ್ಟದಂತೆ ಮತ್ತೆ ಹಾಕೋದು ಅವೆಲ್ಲ ಪಜೀತಿನೇ ಬೇಡ. ನೋಡಿ, ಡೈರೆಕ್ಟಾಗಿ ನಾವು ತವಾ ಮೇಲೆ ಈ ರೀತಿ ತುಂಬ ತೆಳ್ಳಗೆ ಅಂದರೆ ತುಂಬ ತೆಳ್ಳಗೆ ಈ ರೀತಿ ಡೈರೆಕ್ಟಾಗಿ ಈ ಹದದಲ್ಲಿ ಕಲಿಸ್ಕೊಂಡ್ರೆ ಈ ರೀತಿ ನೀಟಾಗಿ ತಟ್ಕೋಬೋದು. ನೋಡಿ, ಇದೊಂದು ಟಿಪ್ಸು ಕೂಡ. ನಾವು ಯಾವಾಗಲೇ ರೊಟ್ಟಿ ಆಗಲಿ ದೋಸೆ ಆಗಲಿ ಎತ್ತಬೇಕಾದ್ರೆ ನೋಡಿ ಈ ಥರ ಸೈಡಲ್ಲಿ ಫಸ್ಟು ಈ ಥರ ನೀಟಾಗಿ ಈ ಥರ ಮಾಡಿಕೊಂಡ್ರೆ ಅದು ರೊಟ್ಟಿ ಆಗಲಿ ದೋಸೆ ಆಗಲಿ ಸ್ವಲ್ಪ ಕಿತ್ತೋಗೋದಿಲ್ಲ, ಈಸಿಯಾಗಿ ಬರುತ್ತೆ. ಇದು ಕೂಡ ಒಂದು ಟಿಪ್ಸ್ ಇದು, ಆಯಿತಾ? ನೋಡಿದ್ರಲ್ಲ ಎಷ್ಟು ಈಸಿ ಟೊಮೊಟೊ ಗೊಜ್ಜು ಮತ್ತು ರವೆ ರೊಟ್ಟಿ. ಬನ್ನಿ ಸರ್ವಿಂಗ್ ಬೌಲಿಗೆ ಹಾಕ್ಬಿಡೋಣ. ಯಾಕ್ರಿ ಥರ ರವೆ ರೊಟ್ಟಿ ಅದ್ರ ಜೊತೆಗೆ ಟಮೋಟ ಗೊಜ್ಜು, ಹಾಗೆ ನಾನೇ ಮಾಡಿದಂಥ ಮರಳು ಮರಳದಂಥ ತುಪ್ಪ. ನೋಡ್ತಾಯಿದ್ರಿ, ನೋಡ್ತಾಯಿದ್ರೆ ತಿನ್ನಬೇಕು ಅನಿಸ್ತಿದೆಯಾ? ಬಾಯಲ್ಲಿ ನೀರು ಬರ್ತಿದೆಯಾ? ಗೊತ್ತಾಯ್ತು ನನಗೆ ನಿಮಗೆಲ್ಲ ಬಾಯಲ್ಲಿ ನೀರು ಬರ್ತಿದೆ ಅಂತ. ನೋಡಿದ್ರಾ ಎಷ್ಟು ಈಸಿ ಅಂತ, ಎಷ್ಟು ಈಸಿ ಅಂತ ಗೊತ್ತಾಯ್ತಾ? ಡೈರೆಕ್ಟಾಗಿ ತವ ಮೇಲೆ ನೀವೇ ತಟ್ಕೊಳ್ಳಿ, ತುಂಬಾ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಈ ವಿಡಿಯೋ ನೋಡ್ತಾ ನೋಡ್ತಾ ಮಾಡ್ತಾಯಿರಿ. ಬನ್ನಿ ತೋರಿಸ್ತೀನಿ ಎಷ್ಟು ತೆಳ್ಳಗಿದೆ ರೊಟ್ಟಿ ಅಂತ. ನೋಡೋದಲ್ಲ ಎಷ್ಟು ತೆಳ್ಳಗಿದೆ. ಕೆಲವರು ರೊಟ್ಟಿಯಲ್ಲಿ ಹಾಕಿದ್ರೆ ತುಂಬ ಮಂದ ಬರುತ್ತೆ, ದಪ್ಪ ಬರುತ್ತೆ, ಕಿತ್ತೋಗುತ್ತೆ ಅಂತ ಹೇಳ್ತೀರ. ನೋಡಿದ್ರಲ್ಲ, ಈ ಹದದಲ್ಲಿ ಮಾಡಿರಿ, ಯಾಕ್ರಿ ಕಿತ್ತೋಗುತ್ತೆ ಮತ್ತು ಯಾಕೆ ದಪ್ಪ ದಪ್ಪ ಬರುತ್ತೆ ರೊಟ್ಟಿ ಅಂತ ನಾನು ನೋಡ್ತೀನಿ. ನೋಡಿ ಯಾಕ್ರಿ ತಡ, ಈ ವೀಕೆಂಡಲ್ಲಿ ನೀವು ಕೂಡ ನಿಮ್ಮ ಮನೇಲಿ ಮಾಡಿಕೊಡಿ, ನಿಮ್ಮ ಫ್ರೆಂಡ್ಸಿಗೆ, ಹಾಗೆ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಮಕ್ಳಿಗೆ, ನಿಮ್ಮ ಅತ್ತೆ, ನಿಮ್ಮ ಮಾವ, ನಿಮ್ಮ ಯಜಮಾನ್ರಿಗೆ ತುಂಬಾ ತುಂಬಾ ಇಷ್ಟಪಡ್ತಾರೆ. ಇದು ಒಂದು ಒಳ್ಳೆ ಮಸಾಲೆ ರೊಟ್ಟಿ ಕೂಡ. ಡಯಟ್ ಯಾರೆಲ್ಲ ಡಯಟ್ ಕಾನ್ಷಿಯಸ್ ಇರ್ತಾರೋ ಅವ್ರಿಗೂ ಡಯಟ್ ಫುಡ್ ಕೂಡ ಇದು. ಹೆವಿ ಅನಿಸೋದಿಲ್ಲ. ಇದರೆಲ್ಲ ಕೂಡ ತುಂಬಾ ಒಳ್ಳೆ ಕಾಂಬಿನೇಷನ್ ಹಾಕಿದ್ದೀನಿ. ಮತ್ತು ಹಾಗೆ ನಾನೇ ಮಾಡಿದಂಥ ತುಪ್ಪ ರುಚಿಗೆ ಸೂಪರಾಗಿರುತ್ತೆ. ಹೇಳಿ ಮಾಡಿಸಿದಂಥ ಒಂದು ಟಿಫನ್ನು. ಯಾಕ್ರಿ ತಡ, ಮಾಡ್ಕೊಳ್ಳಿ ನಿಮ್ಮ ಮನೇಲಿ ರವೆ ರೊಟ್ಟಿ ಜೊತೆ ಒಂದು ಒಳ್ಳೆ ಟೊಮೊಟೊ ಗೊಜ್ಜು ಕಾಂಬಿನೇಷನ್. ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.